ಸರ್, ಈಗ ದೇವೇಗೌಡರು ಕುಟುಂಬದಿಂದ ಹೊರ ಹಾಕುವಂತ ಮಾತನಾಡಿದ್ದಾರೆ.
ಸರ್, ದೇವೇಗೌಡರು ಈಗ ಪತ್ರ ಬರ್ದಿದೆ ಸರ್,
ಪ್ರಜ್ವಲ್ ರೇವಣ್ಣನ ನಾವು ಕುಟುಂಬದಿಂದ ದೂರ ಮಾಡ್ಬೇಕಾಗ್ತದೆ ಅಂತ ದೇವೇಗೌಡರು.
ಈಗಲೂ ನಮ್ಮ ಮಾತು ಕೇಳಿಲ್ಲ ಅಂದ್ರೆ
ಇವರು ಇವರು ಗೊತ್ತಿಲ್ಲದೆ ಹೊರಟೋದ್ರ ಅವನು prajwal revanna ಮನೆಯವ್ರಿಗೆ ಯಾರಿಗೂ ಹೇಳದೆ ಹೊರಟೋಗಿದ್ದಾನ? ಹಾಂ, ಹೇಳಪ್ಪ ನೀನೇ ಹೇಳು.
ಅವ್ರು ಅದನ್ನು ಸ್ಪಷ್ಟಪಡಿಸೋ, ನಮ್ಮ ಸಂಪರ್ಕದಲ್ಲಿಲ್ಲ, ಯಾರ ಸಂಪರ್ಕದಲ್ಲೂ ಇಲ್ಲ ಅಂತ. ಕುಮಾರಸ್ವಾಮಿ ಅಂತೂ ನಮ್ಮ ಮುಂಚೆ ಅಂತ ಅವ್ರು ನಮ್ಮ ಸಂಪರ್ಕದಲ್ಲಿ ಇರ್ಲಿಲ್ಲ, ಸಂಸದನಾಗಿದ್ದಾಗಲೂ ಇರ್ಲಿಲ್ಲ, ಇನ್ನು ವಿದೇಶಕ್ಕೆ ಹೋದಾಗ ನನ್ನ ಜೊತೆ ಇರ್ತಾನ ಅಂತ ಪ್ರಶ್ನೆ ಕೇಳ್ತಾರೆ ಅವರೇನೆ.
ಹಾಂ, ಮತ್ತು ಪ್ರಚಾರ ಮಾಡೋಕ್ಕೋಗಿ ಇವ್ರು ನನ್ನ ಮಗ ಅಂತ ತಿಳ್ಕೊಳ್ಳಿ ಅಂತ ಹೇಳೋದು ಆಗ ಸಂಪರ್ಕ ಅಲ್ವಾ ಅದು? ಹಾಂ, ಪ್ರಚಾರಕ್ಕೋಗಿ ರೇವಣ್ಣನ ಮಗನಲ್ಲ ಇವ ನನ್ನ ಮಗ ಅಂತ ತಿಳ್ಕೊಳ್ಳಿ ಅಂತ ಹೇಳೋದು ಸಂಪರ್ಕನೋ ಸಂಪರ್ಕ ಅಲ್ವೋ? ಹ್ಞೂ
ಅಂದ್ರೆ ಎಲ್ಲ ಗೊತ್ತಿದ್ದು ಸುಳ್ಳು ಹೇಳ್ತಿದ್ದಾರೆ ಅಂತ ಸರ್.
ಸರ್, ಇದುವರೆಗಿನ ಎಸ್ I
ಹಾಂ,
L
T sir
ನಿಮಗೇನು ಅನ್ಸುತ್ತೆ ಹೇಳಪ್ಪ? ನೀವು ಬರೆಯೋದಿಲ್ಲ, ಅದೇ ಬಂದಿರೋದು ತಾಪತ್ರಯ
sir
sir, ಈಗ
ನಮಗೆ.
ಸರ್, ಎಲ್ಲ
ಇದುವರೆಗಿನ ಎಸ್ I T
sir ಎಲ್ಲ
live ಹೋಗ್ತಿದೆ ಸರ್,
ವಿಚಾರಣೆಗಳು ತಾರ್ಕಿಕ ಅಂತ್ಯ
ಲೈವ್ ಅಲ್ಲಿ ಹೋಗ್ತಾ ಇದೆ, ನೀವು ಬರೆಯಲ್ಲ.
ಲೈವ್ ಲೈವ್ ಹೋಗ್ತಿದೆ ಸರ್.
ಕಂಡಿಲ್ಲ, ಇದು ಕೂಡ ಹಳ್ಳ ಹಿಡಿತೆ ಅಂತ ಕುಮಾರಸ್ವಾಮಿ ಅವರು ಹೇಳೋದು ಸರ್.
ಎಸ್ I T ಯಾವುದು ತಾತ್ವಿಕ ಅಂತ್ಯಕ್ಕೆ ಹೋಗಿಲ್ಲ ಅಂತ.
ಎಲ್ಲವೂ ಲಾಜಿಕಲ್ ಎಂಡ್ ಹೋಗಲ್ಲ ಅಂತ.
ಈಗ ನಾವು we have got all the confidence in S I T. Kumaraswamy ಕಾಲದಲ್ಲಿ ಗೊತ್ತಿಲ್ಲ ನನಗೆ ಏನು ಆ
ನಾವು ಒಂದು ಕೊಟ್ಟೇ ಇಲ್ಲ ಅಂದ್ರು ಸರ್ ಅವರು. ಎಸ್ I ಟಿಗೆ ನಾವು ಒಂದು ಕೊಟ್ಟಿಲ್ಲ ನನ್ನ ಕಾಲದಲ್ಲಿ ಅಂತ.
ಅಂದರೆ ನಾವು ಕೊಡಬಾರ್ದಾಗಿತ್ತು ಅಂತ.
ಅಲ್ಲ, ಗೊತ್ತಿಲ್ಲ, ಅವ್ರು ಹೇಳಿದ್ದದನ್ನ ನಾನೊಂದು ಕೊಟ್ಟಿಲ್ಲ ಅಂತ ಅವರು.
ಇದಕ್ಕೆ ಒಂದುವೇ ಇದುವರೆಗೆ ಎಸ್ I T ಯಾವುದು.
ಅವರು ನನ್ನ ಕಾಲದಲ್ಲಿ ಒಂದು ಕೊಟ್ಟಿಲ್ಲ ನಾನು ಅಂತ.
ಅನೇಕ ಎಸ್ ಐ ಟಿಗಳಾಗಿದ್ದಾವೆ ಕುಮಾರಸ್ವಾಮಿ ಕಾಲದಲ್ಲಿ, ನಂಗೆ ಗೊತ್ತಿಲ್ಲ, ಈಗ ವಿಚಾರಣೆ ಮಾಡಬೇಕು, ವಿಚಾರ ಮಾಡಿ ಹೇಳ್ತೀನಿ. ಎಸ್ ಐ ಟಿ ಮಾಡೋದು ಯಾಕಪ್ಪ ಅಂತಂದರೆ ವಿಶೇಷ ತನಿಖಾ ತಂಡ ರಚನೆ ಮಾಡೋದು. ತನಿಖೆ ಪೊಲೀಸ್ನವ್ರು ಅದೇ ಪೊಲೀಸ್ನವ್ರು ಮಾಡ್ತಾರೆ. ಇದಕ್ಕೆ ಕಾನ್ಸಂಟ್ರೇಟ್ ಮಾಡಲಿಕ್ಕೋಸ್ಕರ ವಿಶೇಷ ತನಿಖಾ ತಂಡ ಮಾಡೋದು.
ಸರಿ, ಕಾವೇರಿ ನದಿ ಮಲಿನ ಆಗ್ತಾ ಇದೆ ಅಂತೇಳಿ ಮಂಡ್ಯ ಜಿಲ್ಲಾಡಳಿತ ಒಂದು ಪತ್ರನ ಬರೆದಿದೆ.
ಯಾರು
ಕಾವೇರಿ ನದಿ ಮಲಿನ ಆಗ್ತಾ ಇದೆ ಅಂತೇಳಿ ಫ್ಯಾಕ್ಟರಿಗಳಿಂದ ನೀರು ಬಿಡೋದು, ಕೆಮಿಕಲ್ ನೀರು ಬಿಡುವಂಥದ್ದು, ಅಂಥವ್ರ ಕ್ರಮಕ್ಕೆ ಏನಾದ್ರು ಇದು ಮಾಡ್ತಾರೆ.
ಈಗ ನದಿಗಳು ಎಲ್ಲ ಕಡೆ ಕೈಗಾರಿಕೆಗಳು ಬಂದಿರೋದ್ರಿಂದ ಕೆಲವು ಕಡೆ ಕೈಗಾರಿಕೆಯಿಂದ ನೀರು ಬರ್ತದಲ್ಲ, ಅದು ಮಲಿನ ಆಗೋ ಸಾಧ್ಯತೆ ಇರ್ತದೆ.